ನಮಸ್ಕಾರ ಸ್ನೇಹಿತರೆ, ಬ್ರಹ್ಮಾಂಡದ ಪುರಾಣಗಳಲ್ಲಿ ಹಾಗೂ ವಿಷ್ಣು ಪುರಾಣದಲ್ಲಿ ಹಾಗೂ ಮಾರ್ಕಂಡೇಯ ಪುರಾಣದಲ್ಲಿ ಕೂಡ ಈ ಎಲ್ಲ ಪುರಾಣಗಳಲ್ಲಿ ಉಲ್ಲೇಖವಾದಂತಹ ಒಂದು ಅಂಶವೇನೆಂದರೆ ಅದು ಸೂರ್ಯದೇವನ ಹುಟ್ಟಿನ ಬಗ್ಗೆ. ಹೌದು, ಅನೇಕ ಕಥೆಗಳು ಹಾಗೂ ಅಷ್ಟಕ್ಕೂ ಸೂರ್ಯದೇವನ ಹುಟ್ಟಿಗೆ ಕಾರಣವಾದರೂ ಏನು ಹಾಗೂ ಸೂರ್ಯದೇವ ಹುಟ್ಟಿದ ಕಥೆಯಾದರೂ ಏನು, ಪೌರಾಣಿಕ ಸತ್ಯ ಹಾಗೂ ಘಟನೆಯಾದರೂ ಏನು, ಹಾಗೂ ಸೂರ್ಯನ ಕಿರಣ ಎಷ್ಟರ ಮಟ್ಟಿಗೆ ಈ ಹಿಂದೆ ಇತ್ತು ಹಾಗೂ ಸೂರ್ಯನ ಮಡದಿ ಸೂರ್ಯದೇವನ ಕಿರಣಕ್ಕೆ ತಾನು ಮಾಡಿದ ಕೆಲಸವೇನು ಅಂತ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕೊಡೋಕೆ ಪ್ರಯತ್ನ ಪಡ್ತೇನೆ. ಹಾಗಿದ್ರೆ ತಡ ಮಾಡೋದು ಖಂಡಿತ ಬೇಡ. ನನ್ನ ಚಾನಲ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬನ್ನು ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ನೀವು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಸ್ನೇಹಿತರೆ, ಪ್ರತಿಯೊಂದು ಬೆಳಗಿನ ಜಾವ ನಮಗೆ ಹೊಸ ಶುಭಾರಂಭವನ್ನು ನೀಡುವ ಪ್ರಕಾಶ ಮೂಲ ಸೂರ್ಯ. ಸೂರ್ಯದೇವರು ನಮಗೆ ಬೆಳಕಿನ ಒಂದು ಪ್ರಕಾಶಮಾನವನ್ನು ನೀಡಿ ಆ ಒಂದು ಮುಂಜಾನೆಯನ್ನು ಒಂದು ಪ್ರೇರಣೆ ಹಾಗೂ ಹೊಸ ದಿನದ ಆರಂಭಕ್ಕೆ ಒಂದು ಶುಭವನ್ನು ಕೋರುವಂತಹ ಸ್ಫೂರ್ತಿ ಆ ಸೂರ್ಯನ ಬೆಳಕು. ಆದರೆ ಈ ಪ್ರಕಾಶಮಾನದ ಹಿಂದಿರುವ ತಾಪ ಮತ್ತು ಶಕ್ತಿ ಹಾಗೂ ಪ್ರಭೆ ಕೆಲವೊಮ್ಮೆ ಸಹಿಸಲಾಗದಷ್ಟು ತೀವ್ರವಾಗಿರುತ್ತೆ. ಹೌದು, ಹಾಗಿದ್ರೆ ಸೂರ್ಯನ ಹುಟ್ಟಿನ ಒಂದು ಸತ್ಯ ಹಾಗೂ ಪೌರಾಣಿಕ ಕಥೆ ಈ ಒಂದು ವಿಡಿಯೋದಲ್ಲಿ ಹೇಳೋಕೆ ನಾನು ಪ್ರಾರಂಭವನ್ನು ಮಾಡ್ತೇನೆ. ಹಾಗಿದ್ರೆ ನಾವು ಈ ಬ್ರಹ್ಮಾಂಡದ ಪ್ರಾರಂಭದ ಸಮಯಕ್ಕೆ ಹೋಗಲೇಬೇಕು. ಹೌದು, ಕಶ್ಯಪ ಋಷಿಗಳು ಹಾಗೂ ಅದಿತಿ ಮಗನಾಗಿ ಜನಿಸಿದಂತಹ ಪುತ್ರ ಸೂರ್ಯ. ಕಶ್ಯಪರು ಪ್ರಾಚೀನ ಋಷಿಗಳು. ಅವರಿಗೆ ಅನೇಕರು ಪತ್ನಿಯರು ಕೂಡ ಇದ್ರು. ಅವರ ಪತ್ನಿಯರಲ್ಲಿ ಅದಿತಿ ಕೂಡ ಒಬ್ರು. ಅದಿತಿ ದೇವತೆಗಳ ತಾಯಿಯಾಗಿದ್ಲು. ಪ್ರಪಂಚದಲ್ಲಿ ಧರ್ಮ, ಶಾಂತಿ ಹಾಗೂ ಸಹನೆಯಿಂದ ಬಾಳಬೇಕೆಂಬ ಬಯಕೆಯಿಂದ ಅದಿತಿ ದೀರ್ಘಕಾಲ ತಪಸ್ಸನ್ನ ಮಾಡ್ತಾ ಇದ್ಲು. ಒಂದು ದಿನ ಆಕೆಯ ತಪಸ್ಸಿಗೆ ತೃಪ್ತರಾದ ಬ್ರಹ್ಮದೇವರು ಅದಿತಿಗೆ ಬಂದು ಬ್ರಹ್ಮದೇವರು ಹೇಳ್ತಾರೆ, ಈಗಾಗಲೇ ಪ್ರಪಂಚದಲ್ಲಿ ಎಲ್ಲೆಡೆ ಅಂಧಕಾರ ಒಡಗಿದೆ, ಯಾವ ಜೀವಿಗೂ ಬೆಳಕಿಲ್ಲ, ಜೀವಿಸುವ ಶಕ್ತಿ ಕೂಡ ಇಲ್ಲ. ಆದ ಕಾರಣ ಅದಿತಿ, ನೀನು ತಪಸ್ಸನ್ನ ಮಾಡಿ ನಿನ್ನ ಪತಿತ್ವದಿಂದ ತೇಜೋಮಯವಾದ ಮಗನೊಬ್ಬನನ್ನ ಜನಿಸಿಕೊಳ್ಳುವೆ. ನಿನ್ನ ಗರ್ಭದಲ್ಲಿ ಆ ತೇಜೋಮಯ ಮಗ ಜನಿಸ್ತಾನೆ, ಅವನೇ ಲೋಕಕ್ಕೆ ಬೆಳಕು ಶಕ್ತಿ ನೀಡ್ತಾನೆ ಅಂತ ಅದಿತಿಗೆ ಬ್ರಹ್ಮದೇವರು ಆಶೀರ್ವಾದವನ್ನು ನೀಡ್ತಾರೆ. ಅದೇ ರೀತಿ ಈ ಆಶೀರ್ವಾದ ಫಲವಾಗಿ ಅದಿತಿಗೆ ಒಂದು ದಿವ್ಯ ಪವಿತ್ರವಾದಂತಹ ಪುತ್ರನು ಜನಿಸ್ತಾನೆ. ಆ ಪುತ್ರ ಬೇರೆ ಯಾರೂ ಅಲ್ಲ, ಆ ಪುತ್ರನೇ ವಜ್ರದೇಹದ ತೇಜೋಮಯವಾದ ತೇಜಸ್ಸಿನಿಂದ ತುಂಬಿರುವಂತಹ ಸೂರ್ಯದೇವನು ಅದಿತಿಯ ಗರ್ಭದಲ್ಲಿ ಜನಿಸ್ತಾನೆ. ಸ್ನೇಹಿತರೆ, ಯಾವ ರೀತಿ ಸೂರ್ಯದೇವನು ಜನಿಸ್ತಾನೆ ಅಂತ ನೋಡೋದಾದರೆ ಆತನನ್ನು ನೋಡುವುದಕ್ಕೆ ದೇವತೆಗಳಿಂದ ಸಾಧ್ಯವಾಗ್ತಾ ಇರಲಿಲ್ಲ. ದೇವತೆಗಳು ಸೂರ್ಯದೇವನನ್ನ ನೋಡುವಾಗ ಕಣ್ಣನ್ನು ಮುಚ್ಕೊಳ್ತಾ ಇದ್ರು. ಅಷ್ಟು ತೇಜೋಮಯದಿಂದ, ಅಷ್ಟು ಕಿರಣಗಳಿಂದ ತುಂಬಿದಂತಹ ಪುತ್ರ ಸೂರ್ಯದೇವನಾಗಿರ್ತಾನೆ. ಈ ತೇಜಸ್ಸಿನ ಮೂಲ ಮಗನೇ ಸೂರ್ಯನಾರಾಯಣನಾಗಿ ಜನಿಸ್ತಾನೆ, ಅಂದರೆ ಸೂರ್ಯದೇವನು. ಹೀಗೆ ಸೂರ್ಯದೇವ ದಿನೇ ದಿನೇ ಬೆಳೀತಾ ಹೋದ. ಅವನ ತೇಜಸ್ಸು ಯಾವ ರೀತಿಯೂ ಕೂಡ ಕಡಿಮೆಯಾಗದಂತೆ ಸೂರ್ಯದೇವ ಬೆಳೀತಾ ಇರ್ತಾನೆ. ಮುಂದೆ ಸೂರ್ಯದೇವನು ದಿನೇ ದಿನೇ ಬೆಳೀತಾ ತಾನು ವಯಸ್ಸಿಗೆ ಬಂದಾಗ ವಿಶ್ವಕರ್ಮನ ಪುತ್ರಿ ಸಂಜ್ಞೆಯನ್ನ ಮದುವೆ ಆಗ್ತಾನೆ. ನಿಮಗೆ ಗೊತ್ತಿರಬಹುದು, ವಿಶ್ವಕರ್ಮರು ದೇವತೆಗಳ ಶಿಲ್ಪಿ ಅಂತ ಕರೀತಾರೆ. ಈ ದೇವತೆಗಳ ಶಿಲ್ಪಿಯಾದಂತಹ ವಿಶ್ವಕರ್ಮರ ಪುತ್ರಿ ಸಂಜ್ಞೆಯನ್ನ ಸೂರ್ಯದೇವನು ಮದುವೆಯಾಗ್ತಾರೆ. ಮದುವೆ ಆದ ನಂತರ ತೀವ್ರ ಪ್ರಕಾಶ ಹಾಗೂ ತಾಪದಿಂದ ಸಂಜ್ಞೆಯು ಸೂರ್ಯನನ್ನ ಹತ್ತಿರ ಸೇರಿಸ್ತಾ ಇರ್ತಿಲ್ಲ. ಕಾರಣ ತೀವ್ರ ಶಾಖ ಹಾಗೂ ಅಷ್ಟು ಪ್ರಕಾಶದಿಂದ ಕೂಡಿರುವ ಸೂರ್ಯನನ್ನ ಸಂಜ್ಞೆ ನೋಡಿ ಅಸಹ್ಯವನ್ನ ಪಡ್ತಾ ಇದ್ಲು. ಒಂದು ರೀತಿ ಹತ್ತಿರ ಹೋಗೋಕೆ ಮುಜುಗರ ಆಗ್ತಾ ಇತ್ತು ಹಾಗೂ ತುಂಬ ತೊಂದರೆಯನ್ನ ಸಂಜ್ಞೆ ಅನುಭವಿಸ್ತಾ ಇದ್ಲು. ತನ್ನ ಪತಿ ಹತ್ರ ಹೋಗದೆ ಇರೋದಕ್ಕೆ ಕಾರಣ ಸೂರ್ಯನ ಕಿರಣ ಹಾಗೂ ತಾಪ ಅಷ್ಟು ಇತ್ತು. ಕೊನೆಗೆ ಸಂಜ್ಞೆ ಸೂರ್ಯನನ್ನ ಬಿಟ್ಟು ತಪಸ್ಸಿಗೆ ತೆರಳುತ್ತಾಳೆ. ತಾನು ತಪಸ್ಸಿಗೆ ತೆರಳುವಾಗ ಸಂಜ್ಞೆಯು ತಾನಿಲ್ಲದಿದ್ದಾಗ ಪತಿಯ ಸೇವೆ ಯಾರು ಮಾಡ್ತಾರೆ, ಅಂದರೆ ಸೂರ್ಯದೇವನ ಸೇವೆ ಯಾರು ಮಾಡ್ತಾರೆ ಅಂತ ಸಂಕಲ್ಪದಿಂದ ಸಂಜ್ಞೆ ತನ್ನ ತಪಸ್ಸಿನ ಶಕ್ತಿಯಿಂದ ಛಾಯಾ ಎಂಬ ತದೃಶ್ಯ ರೂಪದ ಒಂದು ಹೆಣ್ಣನ್ನ ಸೃಷ್ಟಿ ಮಾಡ್ತಾಳೆ. ಆ ಸೃಷ್ಟಿ ಮಾಡಿದಂತಹ ಹೆಣ್ಣನ್ನ ಸೂರ್ಯನ ಸೇವೆಗೆ ಅಂತ ಬಿಡ್ತಾಳೆ. ಇತ್ತ ಛಾಯಾ ಸೂರ್ಯದೇವನೊಂದಿಗೆ ಸಂಸಾರ ಜೀವನದಲ್ಲಿ ಸಾಗಿಸಿ ನಂತರ ಶನಿದೇವನು ಛಾಯಾ ಗರ್ಭದಿಂದ ಹುಟ್ಟುತ್ತಾನೆ.
ಇತ್ತ ಸೂರ್ಯದೇವನು ದಿನೇ ದಿನೇ ಸಂಜ್ಞೆಯ ನೆನಪಿನಲ್ಲಿ ಇರ್ತಾರೆ. ಸಂಜ್ಞೆಯ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಕಾರಣ, ಸೂರ್ಯನ ಪ್ರಕಾಶನದಿಂದ ಬಿಟ್ಟು ತಪಸ್ಸಿಗೆ ತೆರಳಿದಂತಹ ಸಂಜ್ಞೆಯನ್ನ ಸೂರ್ಯದೇವ ದಿನೇ ದಿನೇ ನೆನೆಸ್ತಾ ಹೋಗ್ತಾರೆ. ಆದರೂ ಕೂಡ ಸೂರ್ಯದೇವನಿಗೆ ಸಂಜ್ಞೆಯನ್ನ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ. ಇತ್ತ ತನ್ನ ಕಿರಣ ಹಾಗೂ ತನ್ನ ತಾಪಮಾನವನ್ನ ಹೇಗೆ ಕಡಿಮೆ ಮಾಡಬೇಕು ಅಂತ ಕೂಡ ಯೋಚನೆ ಸೂರ್ಯದೇವನಿಗೆ ಆಗಿದೆ. ಕೊನೆಗೆ ಸೂರ್ಯದೇವ ವಿಶ್ವಕರ್ಮನ ಹತ್ರ ಹೋಗಿ ತನ್ನ ಅಳಲನ್ನ ಹೇಳಿಕೊಳ್ತಾರೆ. ಈ ರೀತಿ ಸಂಜ್ಞೆ ನನ್ನನ್ನ ಬಿಟ್ಟು ತೆರಳಿದ್ದಾಳೆ, ಕಾರಣ ನನ್ನ ತಾಪ ಹಾಗೂ ನನ್ನ ಕಿರಣದಿಂದ ಹಾಗೂ ನನ್ನ ಪ್ರಕಾಶ ಅಷ್ಟು ಇರುವುದರಿಂದ ಆ ತಾಪವನ್ನು ತಡೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ನನ್ನ ತಾಪವನ್ನು ಕಡಿಮೆ ಮಾಡಬೇಕು ಅಂತ ವಿಶ್ವಕರ್ಮರನ್ನ ಕೇಳಿಕೊಳ್ತಾರೆ. ಆಗ ವಿಶ್ವಕರ್ಮ ದೈವಿಕ ಶಾಸ್ತ್ರಜ್ಞರಾದ್ದರಿಂದ ಸೂರ್ಯನ ತಾಪ ಕಡಿತಗೊಳಿಸಿ ಸೂರ್ಯನ ತಾಪದಿಂದ ಶ್ರೇಷ್ಠ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡ್ತಾರೆ. ದೇವತೆಗಳ ಅಸ್ತ್ರವನ್ನ ಇಲ್ಲಿ ತಯಾರು ಮಾಡ್ತಾರೆ. ಅದುವೇ ಸುದರ್ಶನ ಚಕ್ರ, ತ್ರಿಶೂಲ, ಶಿವನ ಕೈಯಲ್ಲಿರುವಂತಹ ತ್ರಿಶೂಲ, ಇಂದ್ರನ ವಜ್ರಾಯುಧ ಹಾಗೂ ಅನೇಕ ದೇವತೆಗಳ ಆಯುಧಗಳನ್ನು ಸೂರ್ಯದೇವನ ಕಿರಣ ಹಾಗೂ ಪ್ರಕಾಶಮಾನದಿಂದ ವಿಶ್ವಕರ್ಮರು ತಯಾರು ಮಾಡ್ತಾರೆ. ಇಲ್ಲಿಂದಲೇ ವಿಶ್ವಕರ್ಮರಿಗೆ ದೇವಶಿಲ್ಪಿ ಎಂಬ ಹೆಸರು ಕೂಡ ಬಂತು. ಇದಾದ ನಂತರ ಸಂಜ್ಞೆ ಅರಿವಾಗಿ ಸೂರ್ಯನು ತನ್ನ ತಾಪವನ್ನು ಕಡಿಮೆ ಮಾಡಿಕೊಂಡಿದ್ದಾನೆ ಎಂಬ ವಿಷಯವನ್ನು ತಿಳಿದು ನಂತರ ಸೂರ್ಯದೇವನು ಸಂಜ್ಞೆಯನ್ನ ಒಲಿಸಿಕೊಂಡು ತನ್ನ ಕುಟುಂಬಕ್ಕೆ ಮತ್ತೆ ಬಂದು ಸಂಜ್ಞೆಯು ಸೇರಿಕೊಳ್ತಾಳೆ. ಹಾಗೂ ಸೂರ್ಯನು ದಯೆ ಮತ್ತು ತಪಸ್ಸು ಮತ್ತು ತಾಳ್ಮೆಯಿಂದ ದೇವತ್ವವನ್ನು ಹೆಚ್ಚಿಸಿಕೊಳ್ತಾನೆ. ನಂತರ ಸೂರ್ಯದೇವನು ಇಡೀ ಪ್ರಪಂಚಕ್ಕೆ ಹಾಗೂ ಇಡೀ ಬ್ರಹ್ಮಾಂಡಕ್ಕೆ ಮಿತಿಯಾಗಿ ಬಿಸಿಲನ್ನ ನೀಡಿ ಹಾಗೂ ಮಿತಿಯಾದ ತಾಪ ಹಾಗೂ ಪ್ರಾಣಿಗಳು, ಮನುಷ್ಯನು, ಜೀವಿಗಳು, ಕೀಟಗಳು ಎಲ್ಲವೂ ಕೂಡ ಮಿತಿಯಾಗಿ ಬದುಕಬೇಕು ಹಾಗೂ ಆರೋಗ್ಯಕರವಾದಂತಹ ತಾಪ, ಬೆಳಕು ಹಾಗೂ ಪ್ರಕಾಶವನ್ನು ಪಡಿಬೇಕು ಅಂತ ಒಂದು ರೀತಿಯ ಯಾವುದೇ ವ್ಯತ್ಯಾಸಗಳಾಗದಂತೆ ತನ್ನ ಪ್ರಕಾಶವನ್ನು ಜಗತ್ತಿಗೆ ನೀಡ್ತಾರೆ. ಸ್ನೇಹಿತರೆ, ಒಟ್ಟಿನಲ್ಲಿ ಪ್ರತಿಯೊಬ್ಬ ಶಕ್ತಿಶಾಲಿಯೂ ಮೃದು ಗುಣವಿರಬೇಕು ಅನ್ನೋದು ಸೂರ್ಯನಂತಹ ಮಹಾದೇವತೆ ತನ್ನ ತಾಪ ಯಾವ ರೀತಿ ಕಡಿಮೆ ಮಾಡಿಕೊಂಡು ಪ್ರೀತಿಗೆ ಪ್ರಾಧಾನ್ಯವನ್ನು ನೀಡ್ತಾರೋ, ಇದು ಶಕ್ತಿಯು ಹಾಗೂ ತಾಳ್ಮೆಯೊಂದಿಗಿನ ಹೊಂದಾಣಿಕೆಯನ್ನು ಸೂರ್ಯದೇವನಿಂದ ತಿಳಿಸಿಕೊಡುತ್ತೆ. ಇದು ಕೇವಲ ನಾವು ಅಂದ್ಕೊಂಡಂತೆ ಪೌರಾಣಿಕ ಘಟನೆ ಅಲ್ಲ, ತತ್ವಬೋಧನೆ ಕೂಡ ಹೌದು. ಇಲ್ಲಿ ಶಕ್ತಿ ಇರುವುದೊಂದೇ ಎಲ್ಲದಕ್ಕೂ ಮುಖ್ಯವಾಗೋದಿಲ್ಲ. ಇದನ್ನು ಪ್ರೀತಿಯೊಂದಿಗೆ ಮತ್ತು ತಾಳ್ಮೆಯೊಂದಿಗೆ ಬಳಸ್ಕೊಳ್ಬೇಕು ಅನ್ನೋದು ಇಲ್ಲಿ ಮುಖ್ಯವಾಗಿ ಕಲಿಸಿಕೊಡುವಂತಹ ಒಂದು ಪಾಠ ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ. ಇಂದು ನಮ್ಮಿಂದ ಯಾರಾದರೂ ದೂರವಾಗಿದ್ದಾರೆ ಅಂತ ಅಂದಾಗ ನಮ್ಮೊಳಗಿನ ತಾಪವನ್ನು, ಅಂದರೆ ಕೋಪವನ್ನು, ಕ್ರೋಧವನ್ನು, ಅಹಂಕಾರವನ್ನು ನಾವು ತಗ್ಗಿಸ್ಕೊಳ್ಬೇಕೇ ಹೊರತು ಅದನ್ನು ಬೆಳೆಸ್ಕೊಳ್ಬಾರ್ದು. ಹಾಗೂ ಪ್ರೀತಿ, ಧೈರ್ಯ ಮತ್ತು ಬದ್ಧತೆ ಬದ್ಧತೆಗಳು ನಮ್ಮ ಬದುಕಿಗೆ ಪ್ರಕಾರವಾಗಿರಬೇಕು ಮತ್ತು ಇದು ನಮ್ಮ ಬದುಕಿಗೆ ಒಂದು ಪಾಠ ಕೂಡ ಆಗ್ತದೆ. ಒಟ್ಟಿನಲ್ಲಿ ಸೂರ್ಯ ಕೇವಲ ಬೆಳಕು ಮಾತ್ರವಲ್ಲ, ಬಾಳಿಗೊಂದು ಬುದ್ಧಿಯನ್ನು ಸೂರ್ಯನು ನಮಗೆ ತನ್ನ ಜೀವನದಲ್ಲಿ ಆದಂತಹ ಘಟನೆ ಮೂಲಕ ನಮಗೆ ತಿಳಿಸ್ಕೊಡ್ತಾನೆ ಅನ್ನೋದು ಮಾತ್ರ ಖಂಡಿತವಾಗ್ಲೂ ಸತ್ಯ ಅಂತ ಹೇಳ್ತಾ, ಸೂರ್ಯದೇವನ ಹುಟ್ಟು ಯಾವ ರೀತಿ ಆಯಿತು ಹಾಗೂ ಸೂರ್ಯದೇವ ಯಾವ ರೀತಿ ಬ್ರಹ್ಮಾಂಡಕ್ಕೆ ಬೆಳಕನ್ನು ನೀಡ್ದ ಹಾಗೂ ಸೂರ್ಯದೇವನ ಪತ್ನಿ ಸಂಜ್ಞೆ ಸೂರ್ಯದೇವನ ತಾಪವನ್ನು ಕಡಿಮೆ ಮಾಡೋದಕ್ಕೆ ಮಾಡಿದ ಕೆಲವೊಂದು ತಪಸ್ಸು ಹಾಗೂ ಯೋಜನೆಗಳು ಏನು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸಿದ್ದೀನಿ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ನಾನು ನಿಮಗೆ ಸಿಗ್ತೇನೆ.